ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ಈ ನಮ್ಮ ಗಣೇಶ ಚತುರ್ಥಿ, ಆ ಗಣೇಶ ಚತುರ್ಥಿಯ ಗಣೇಶ ಚತುರ್ಥಿಯ ಮೊದಲು ನಾವು ಗೌರಿ ಹಬ್ಬವನ್ನು ಆಚರಣೆ ಮಾಡೋದು ಬಹಳ ವಿಶೇಷ. ಹಾಗಾಗಿ ಈ ಗಣೇಶ ಚತುರ್ಥಿ ಬಂತಂದ್ರೆ ಸಾಕು, ಎಲ್ಲ ಕಡೆ ಎಲ್ಲ ಮನೆ ಮನೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಈ ಒಂದು ಗಣೇಶನ ಚತುರ್ಥಿಯ ವಿಶೇಷ ಹಬ್ಬ ಅಂಥೇಳಿ ಹೇಳ್ಬೋದು ಇದನ್ನ. ಈ ಹಬ್ಬವನ್ನು ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಬಹಳ ಅದ್ಧೂರಿಯಿಂದ ಆಚರಣೆ ಮಾಡುವಂಥ ಹಬ್ಬ ಆಗಿರ್ತೈತಿ. ಅದಕ್ಕಿಂತ ಮೊದಲನೇ ದಿನ ಏನಿರ್ತೈತಲ್ಲ, ಅದು ಗೌರಿ ಹಬ್ಬ ಅಂತಾರೆ ಅದಕ್ಕೆ. ವಿಶೇಷವಾಗಿ ಈ ಸಾರಿ ಗೌರಿ ಹಬ್ಬ ಶುಕ್ರವಾರ ಬಂದೈತಿ. ಆ ಕಾರಣಕ್ಕಾಗಿ ನಮಗೆ ಶುಕ್ರವಾರ ಅಂದ ನಮಗೊಂದು ಹಾಡನ್ನು ನೆನಪು ಬರ್ತೈತಿ. ಏನಪ್ಪ ಅಂತಂದ್ರೆ, ಇಂದು ಶುಕ್ರವಾರ ಶುಭವ ತರುವ ವಾರ, ಸುಮಂಗಲೆಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ, ಇಂದು ಶುಕ್ರವಾರ ಶುಭವ ತರುವ ವಾರ. ಹೀಗಾಗಿ ಸುಮಂಗಲೆಯರೆಲ್ಲರಿಗೂ ಶುಭವನ್ನು ತರುವಂಥ ಗೌರಿ ಗಣೇಶ ಹಬ್ಬ ಭಾಳ ವಿಶೇಷವಾಗಿ ಬಂದೈತಿ ಈ ಸಾರಿ ಶುಕ್ರವಾರ. ಹಾಗಾಗಿ ಎಲ್ಲ ಸುಮಂಗಲಿಯರಿಗೆ, ಮುತ್ತೈದೆಯರಿಗೆ ಈ ಗೌರಿ ಹಬ್ಬ, ಈ ಗಣೇಶ ಚತುರ್ಥಿಯ ಮೊದಲನೇ ದಿನ ಏನಿರುತ್ತಲ್ಲ ಅದು ಗೌರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಗೌರಿ ಹಬ್ಬ ಈಗ ಶ್ರಾವಣ ಮಾಸದಲ್ಲಿ ಏನು ಗಣೇಶ ಸಂಪತ್ ಶುಕ್ರವಾರ ಅಂಥೇಳಿ ಗೌರಿ ಹಬ್ಬವನ್ನು ಆಚರಣೆ ಮಾಡ್ತಿರಲ್ಲ, ಅದಕ್ಕೆ ವಿಶೇಷವಾದ ಒಂದು ಮುಹೂರ್ತದ ಈ ಹಬ್ಬ ಆಗಿರ್ತೈತಿ. ಯಾಕಂತಂದ್ರೆ ಸರ್ವ ಮುತ್ತೈದರಲ್ಲಿ ಏನೇ ಒಂದು ಸಮಸ್ಯೆ ಬಂದ್ರೂ ವಿಘ್ನ ನಿವಾರಕ ಈ ಗಣಪತಿ ಗಣೇಶ ಚತುರ್ಥಿ ದಿನದಿಂದ ಆ ಒಂದು ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿ ಅವನಲ್ಲಿ ಐತಿ. ಇರೋ ಕಾರಣಕ್ಕಾಗಿ ಆತ ಮರುದಿನ ಬರ್ತಾನೆ. ಹಾಗಾಗಿ ಈ ಒಂದು ಗಣೇಶ ಚತುರ್ಥಿ ವಿಶೇಷ ಏನಿರ್ತೈತೆ ಅಂತಂದ್ರೆ, ಈ ದಿನ ಪಾರ್ವತಿ ಅಥವಾ ಗೌರಿ, ಏಕಿ ಗೌರಿ ಅಥವಾ ಪಾರ್ವತಿ ಅಂತ ಹೇಳಿ ಎರಡೂ ಬರ್ತತೆ. ಈ ಒಂದು ಹಬ್ಬವನ್ನು ಆಚರಣೆ ಮಾಡಿ ಪೂಜಿಸಲಾಗ್ತತಿ. ಅದ್ರಾಗ ವಿಶೇಷವಾಗಿ ನಮ್ಮ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ, ತಮಿಳುನಾಡು ಹಲವಾರು ರಾಜ್ಯಗಳಲ್ಲಿ ಈ ಗೌರಿ ಹಬ್ಬವನ್ನು ಹೆಚ್ಚಿನ ಮಹತ್ವ ಐತಿ. ಈ ಗೌರಿ ಹಬ್ಬದ ನಂಬಿಕೆ ಏನಪ್ಪ ಅಂತಂದ್ರೆ, ಗಣೇಶ ಚತುರ್ಥಿಯ ಮೊದಲನೇ ದಿನ ಗೌರಿ ಪಾರ್ವತಿ ದೇವಿ ಈ ಒಂದು ಭೂಲೋಕಕ್ಕೆ ಬಂದಿರ್ತಾಳೆ. ಈ ಭೂಲೋಕ ಅನ್ನೋದು ಆ ತಾಯಿಗೆ, ಮಹಾತಾಯಿಗೆ, ಗೌರಿಗೆ, ಪಾರ್ವತಿ ದೇವಿಗೆ ತವರು ಮನೆ ಇದ್ದಂತೆ. ತವರು ಮನೆಗೆ ಬಂದಂಥ ಹೆಣ್ಣು ಮಕ್ಕಳಿಗೆ ಇದು ವಿಶೇಷ ಹಬ್ಬ ಆಗಿರ್ತೈತಿ.
ಹಾಗಾಗಿ ಮರುದಿನ ಆ ಒಂದು ನಮ್ಮ ವಿಘ್ನ ನಿವಾರಕ, ವಿಘ್ನ ವಿನಾಶಕ ನಮ್ಮ ಭೂಮಂಡಲದಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೆ, ಮುತ್ತೈದೆ ಹೆಣ್ಣು ಮಕ್ಕಳಿಗೆ ಬರುವಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ತನ್ನ ತಾಯಿಯನ್ನು ಕರ್ಕೊಂಡು ಹೋಗಕ್ಕೆ ಮರು ಗಣೇಶ ಚತುರ್ಥಿಯ ದಿನ ಬರ್ತಾನಂತ ಹೇಳ್ಬೋದು. ಮರುದಿನ ಆ ವಿಘ್ನ ನಿವಾರಕ ವಿಘ್ನೇಶ್ವರ ತಾಯಿಯನ್ನು ಕರ್ಕೊಂಡು ಹೋಗಲಿಕ್ಕೆ ಬರ್ತಾನ ಅನ್ನೋದೊಂದು ವಿಶೇಷವಾದ ನಂಬಿಕೆ ಐತಿ. ಮತ್ತು ಈ ಹಬ್ಬದ ವಿಶೇಷ ಏನು, ಇದನ್ನು ಆಚರಿಸೋದು ಹೆಂಗಂತಂದ್ರೆ ಬಹಳ ಒಂದು ಇದಕ್ಕೆ ಹಿನ್ನೆಲೆ ಕಥೆ ಐತಿ. ಹೀಗಾಗಿ ಈ ಗಣೇಶ ಹಬ್ಬವನ್ನು ಆಚರಣೆ ಮಾಡೋದು ಭಾಳ ವಿಶೇಷವಾದ ಒಂದು ಹಬ್ಬ ಆಗಿರ್ತದೆ ಗಣೇಶ ಚತುರ್ಥಿ. ಗಣೇಶ ಚತುರ್ಥಿ ನಾನೀಗ ನೆಕ್ಸ್ಟ್ ಇನ್ನೊಂದು ಮುಂದೆ ಹೇಳ್ತೀನಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ. ಆದರೆ ಈಗ ಈ ಗೌರಿ ಹಬ್ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗೌರಿ ಹಬ್ಬವನ್ನು ಶುಕ್ರವಾರ ಸೆಪ್ಟೆಂಬರ್ ಆರರಂದು ಈ ಗೌರಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಗೌರಿ ಹಬ್ಬ ಈ ಸತ ನೋಡ್ರಿ, ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಈ ಗೌರಿ ಹಬ್ಬ ಶುಕ್ರವಾರ ಬಂದೈತ್ರಿ. ಶುಕ್ರವಾರ ಬಂದಿದ್ದರಿಂದ ಇದು ಬಹಳ ವಿಶೇಷವಾದ ಒಂದು ಮುಹೂರ್ತ ಅಂತ ಹೇಳ್ಬೋದು. ಯಾಕಂತಂದ್ರೆ ಶುಕ್ರ ಗೌರಿ ಪೂಜೆ ಶುಕ್ರವಾರ ಮಾಡ್ತಿರಲ್ಲ, ಅದೇ ಥರನಾಗಿ ಈ ಗೌರಿ ಪೂಜೆಯನ್ನು ಈ ಸಾರಿ ಗಣೇಶ ಚತುರ್ಥಿಯ ಮೊದಲನೇ ದಿನ ಗೌರಿ ಹಬ್ಬ ಶುಕ್ರವಾರ ಬಂದೈತಿ. ಅದು ಇನ್ನೂ ಮುತ್ತೈದರಿಗೆ ಶುಭವಾದ ಶುಭದ ಸಂಕೇತವಾಗಿರ್ತೈತಿ. ಹಾಗಾಗಿ ಈ ಆರನೇ ತಾರೀಕು ಆಚರಣೆ ಮಾಡುವ ಈ ಪೂಜೆ ಸಮಯ ಮತ್ತು ಮುಹೂರ್ತವನ್ನು ಆಚರಣೆಯಲ್ಲಿ ಬಹಳ ಮುಖ್ಯವಾಗಿರ್ತೈತಿ. ಗೌರಿ ಪೂಜೆ ನಿಖರವಾದ ಸಮಯ ಬೆಳಗ್ಗೆ ಐದು ಇಪ್ಪತ್ತ್ನಾಲ್ಕರಿಂದ ಏಳು ಗಂಟೆ ಐವತ್ತೆರಡರವರೆಗೆ ಇರ್ತೈತಿ. ಈ ಗೌರಿ ಹಬ್ಬ ಬಹಳ ಸದ್ಗುಣ, ಭಕ್ತಿ, ಶಕ್ತಿಯ ಸಂಕೇತವಾಗೈತಿ. ಈ ಪಾರ್ವತಿ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿರ್ತೈತಿ ಈ ಹಬ್ಬ. ಈ ಹಬ್ಬವು ಎಲ್ಲ ಭಕ್ತರಿಗೆ ಸಮೃದ್ಧಿ, ಯೋಗಕ್ಷೇಮ ಮತ್ತು ನಮ್ಮ ಜೀವನದಲ್ಲಿ ಆಗುವಂಥ ತೊಂದರೆ ತಾಪತ್ರಗಳನ್ನು ಮತ್ತು ವಿವಾಹಿತ ಮಹಿಳೆಯರು ಸಂತೋಷ ಮತ್ತು ಸಮೃದ್ಧಿಯ ವೈವಾಹಿಕ ಜೀವನಕ್ಕಾಗಿ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮತ್ತು ಈ ಈ ಪೂಜೆ ವಿಶೇಷವಾಗಿ ಮಾಡ್ತಾರೆ. ಮರುದಿನ ಗಣೇಶ ಚತುರ್ಥಿ ಅತ್ಯಂತ ವೈಭವ ಮತ್ತು ಸ ವಿಜೃಂಭಣೆಯಿಂದ ಸಂತೋಷದಿಂದ ಆಚರಿಸ್ತೀವಿ. ಇದು ಗಣೇಶನ ಜನ್ಮನನ್ನು ಜ ಜನ್ಮವನ್ನು ಸೂಚಿಸ್ತೈತಿ. ಈ ಗೌರಿ ಹಬ್ಬವನ್ನು ಯಾಕೆ ಆಚರಿಸ್ತೀವಿ ಅಂತಂದ್ರೆ, ಗೌರಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೂ ಸಹ ಒಂದು ಕತೆ ಐತಿ. ಈ ಹಿಂದಿನ ಕಾರಣದಿಂದ ಹಿಂದಿನ ಕಾಲದಿಂದ ಪಾರ್ವತಿ ದೇವಿ ಕಠಿಣ ತಪಸ್ಸನ್ನು ಮಾಡ್ತಾ ಮೂಲಕ ಶಿವನನ್ನು ಒಲಿಸಿಕೊಂಡಿರ್ತಾಳೆ. ಈ ಹಬ್ಬವನ್ನು ಮುಖ್ಯವಾಗಿ ವಿವಾಹಿತ ಮಹಿಳೆಯರು ಮತ್ತು ಗಂಡನ ಯೋಗಕ್ಷೇಮ ಮತ್ತು ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸ್ತಾರೆ. ಈ ಮಹಿಳೆ ಮಹಿ ಮದುವೆಯಾಗದ ಮಹಿಳೆಯರಿಗೆ ಸೂಕ್ತವಾದ ಜೀವನ ಸಂಗಾತಿಗಾಗಿ ಆಶೀರ್ವಾದ ಪಡೆಯಲು ಈ ಪೂಜೆಯನ್ನು ಮಾಡ್ತಾರೆ. ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಣೆಯನ್ನು ಮಾಡೋದರಿಂದ ತಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನು ತರ್ತದೆ.
ಮತ್ತು ಈ ಸಮೃದ್ಧಿ ಸಾಮರಸ್ಯದ ಕುಟುಂಬ ಜೀವನಕ್ಕಾಗಿ ಗೌರಿ ದೇವಿಯ ಆಶೀರ್ವಾದನೂ ನಿಮಗೆ ಸಿಗ್ತೈತೆ ಸರಿಯಾಗಿ ಪೂಜೆ ಮಾಡಿದ್ದಾದಲ್ಲಿ. ಈ ಗೌರಿ ಪೂಜೆ ಮಾಡುವ ವಿಧಾನ ಏನಪ್ಪ ಅಂತಂದ್ರೆ, ಗೌರಿ ಪೂಜೆ ತಯಾರಿ ಸಾಕಷ್ಟು ಮುಂಚಿತವಾಗಿ ಪ್ರಾರಂಭ ಮಾಡ್ಕೋಬೇಕು. ಮನೆಗಳನ್ನು ಸ್ವಚ್ಛಗೊಳಿಸ್ಕೋಬೇಕು. ಹೂವುಗಳನ್ನು ರಂಗೋಲಿ ದೀಪಗಳಿಂದ ಅಲಂಕರಿಸ್ಬೇಕು. ಅರಿಶಿನ, ಕುಂಕುಮ, ಹೂವುಗಳನ್ನು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಸೇರಿದಂತೆ ಪೂಜೆಗೆ ಅಗತ್ಯ ಇರುವ ಎಲ್ಲ ವಸ್ತುಗಳನ್ನು ಮೊದಲ ತಂದಿಟ್ಕೊಳ್ಬೇಕು, ಸಿದ್ಧ ಮಾಡಿ ಇಟ್ಕೋಬೇಕು. ಗೌರಿ ಹಬ್ಬದ ದಿನದಂದು ಗೌರಿ ದೇವಿಯ ವಿಗ್ರಹವನ್ನು ಅಥವಾ ಫೋಟೋವನ್ನು ಅಲಂಕರಿಸ ಅಲಂಕರಿಸಿ ಮುಖ್ಯ ವಿಗ್ರಹವನ್ನು ಹೊಸ ಬಟ್ಟೆ, ಆಭರಣ ಮತ್ತು ಹೂವುಗಳಿಂದ ಅಲಂಕರಿಸಬೇಕು. ನಂತರ ಕಲಶ ಸ್ಥಾಪನೆ ಮಾಡಿ ಅದರಲ್ಲಿ ನೀರು, ಅರಿಶಿನ, ತೆಂಗಿನಕಾಯಿಯನ್ನು ಹಾಕಿ ಕಲಶವನ್ನು ಸಿದ್ಧ ಮಾಡಿ, ಆನಂತರ ಈ ಒಂದು ಪೂಜೆಯನ್ನು ಗೌರಿ ದೇವಿಗೆ ಸಮರ್ಪಿತವಾದ ಮಂತ್ರವನ್ನು, ಸ್ತೋತ್ರಗಳನ್ನು ಪಠಿಸ್ಕೋಬೇಕು.
ಆ ಒಂದು ಸ್ತೋತ್ರವನ್ನು ನಾನು ನಿಮಗೆ ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಎಂಬ ಈ ಶ್ಲೋಕವನ್ನು ಹೇಳ್ತಾ ಇರಬೇಕು. ಯಾಕಂತಂದ್ರೆ ಈ ಒಂದು ಶ್ಲೋಕ ಹೇಳೋದ್ರಿಂದ ಎಲ್ಲ ಸರ್ವ ಕಾರ್ಯ ಸಿದ್ಧಿಯನ್ನು ಆಗ್ತೈತಿ. ಎಲ್ಲರಿಗೂ ಎಲ್ಲ ಶ್ಲೋಕಗಳು ಬರ್ತಿರೋದಿಲ್ಲ. ಈ ಒಂದು ಶ್ಲೋಕನ ಹೇಳಿದರೆ ಸಾಕು ನೀವು.
ಮಹಿಳೆಯರು ಹೂಗಳನ್ನು, ಹಣ್ಣುಗಳನ್ನು ಮತ್ತು ಸಿಹಿ ತಿಂಡಿಗಳನ್ನು ದೇವರಿಗೆ ಅರ್ಪಿಸ್ತಾ ವಿಗ್ರಹಕ್ಕೆ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಬೇಕು. ನಂತರ ನೈವೇದ್ಯ ಮಾಡಿ ಆರತಿ ಮಾಡಿ ಮಹಿಳೆಯರು ಬಾಗಿನ ಕೊಟ್ಟರೆ ಉಡಿ ತುಂಬಿದ್ರೆ ಈ ಒಂದು ಗೌರಿ ಹಬ್ಬ ವಿಶೇಷವಾಗಿ ಸಂಕ್ಷಿಪ್ತವಾಗಿ ಮುಗ್ತೈತೆ. ಹಾಗಾಗಿ ಈ ಕಾರ್ಯಗಳನ್ನೆಲ್ಲವನ್ನು ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಆಗುವಂಥ ಎಲ್ಲ ತೊಂದರೆ ತಾಪತ್ರಗಳು ನಿಮ್ಮ ಬದುಕಲ್ಲಿ ಬಹಳ ಅನುಕೂಲದಾಯಕ ಆಗಿರ್ತವೆ ಅಂತ ಹೇಳ್ಬೋದು. ಹಾಗಾಗಿ ಮುಂಬರುವ ಒಂದು ದಿನಗಳೆಲ್ಲ ನಿಮಗೆ ಸಂತೋಷದ ದಿನಗಳಾಗ್ತಾವೆ ಅಂತ ಹೇಳ್ತಾ, ಈಗ ನಾನು ಹೇಳಿದ ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.